ದ್ರಾಕ್ಷಿದ ಮನಕ.
ಅಲ್ಲ, ನಮ್ಮ ಕಡೆ ಮನಕ ಅಂದ್ರೆ ಬ್ಯಾರೆ ಅಪ್ಪ.
ಏ, ನೀವು ದ್ರಾಕ್ಷಿಗ್ ಮನಕ ಅನ್ನಂಗಿಲ್ಲನ?
ಹಾ ಹಾ, ಒಣ ದ್ರಾಕ್ಷಿ ಅಂತೀವಿ ನಾವು.
ಅದೇ ಅದೇ, ಒಣ ದ್ರಾಕ್ಷಿ.
ನಮ್ಮ ಕಡೆ ಬ್ಯಾರೆ ಅದಾವಿ.
ಏನದು?
ದ್ರಾಕ್ಷಿ ಅಂದ್ರ 10ನೇರಿಂದ 12ನೇ ತರಗತಿ, ಇದು ಡಿಗ್ರಿ ಫೈನಲ್ ಇಯರ್ ಹೋಗುವಂತ ಹುಡುಗಿಯರಿಗೆ ನಾವು ದ್ರಾಕ್ಷಿ ಅಂತೀವಿ. ಇನ್ನ ಒಣ ದ್ರಾಕ್ಷಿ ಅಂದ್ರ 28ರಿಂದ 35ರ ಒಳಗಿದ್ದರಿಗೆ ಒಣ ದ್ರಾಕ್ಷಿ ಅಂತೀವಿ. ಇನ್ನ ರುದ್ರಾಕ್ಷಿ ಅಂತ ಯಾರಿಗೆ ಕರಿತೀವಿ ಗೊತ್ತೇನ?
ರುದ್ರಾಕ್ಷಿ ಅಂತ ಯಾರಿಗೆ ಕರಿತಿ?
ಎಲ್ಲಿ ಕೂತ ನೋಡ ಆಯಿಗಳು, ಇವಕ್ ನಾವು ರುದ್ರಾಕ್ಷಿ ಅಂತೀವಿ.
ಏ ಇಲ್ಲ, ನಮ್ಮ
ಎಸ್ಪೆಷಲಿ ನನಗ್ ರುದ್ರಾಕ್ಷಿ ಬಹಳ ಇಷ್ಟ. ಹಾ, ಬರೇ ಮುದುಕಿಲ್ಲ ಅವ್ರನ್ನ.
ಯವ್ವ, ಈಗ ಏನಂತ ಕೇಳ್ದೇನ ಸರಾಗಿ? ಮುದುಕಿಲ್ಲ ಅವರನ್ನ ನೋಡ.
ಕಿವಿ ಕೇಳ್ತಾವ ಇಲ್ಲ ಶಿವ.
ಏ ಇಲ್ಲ ಇಲ್ಲ, ನಮ್ಮ ಹೆಣ್ಮಕ್ಳು ಏನ್ ಏನ್ ಮಾತಾಡ್ತಾನ ಅಂತ ನೋಡಂತಾರ, ಡೀಪಾಗಿ ನೋಡತಾರ.
Thank you. ಸತತವಾಗಿ ನಮ್ಮ ಸರೂರ್ ಗ್ರಾಮ
ಎಲ್ರಿಗೂ ಕೂಡ ಭಾರತ ದೇಶದೊಳಗೆ ನಾವೆಲ್ಲರೂ ಬಾಳಿ ಬದುಕಿ ಸಮಾನರಾಗಿ ಬದುಕಬೇಕಂತಕ್ಕಂಥ ಒಂದು ತತ್ವವನ್ನ ಇಟ್ಟುಕೊಂಡಿರ್ತಕ್ಕಂತಹ ಡಾಕ್ಟರ್ BR Ambedkar ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ಡಾಕ್ಟರ್ BR Ambedkar ಅವರ ಬಗ್ಗೆ ಒಂದು ವಿಶೇಷವಾದಂತಹ ಹಾಡನ್ನು ಹಾಡಿ ಇಡೀ ಸಿಕ್ಕಾಪಟ್ಟೆ ವೈರಲ್ ಆದಂತ ಒಂದು ಈ ಒಂದು ಗೀತೆಯನ್ನು ಮೆಚ್ಚಿ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂಥವ್ರ ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಿ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಪ್ರಕಾಶ್ ಸರೂರ್ ಸರ್ ಅವರು 500 ರೂಪಾಯಿಗಳ ಕಾಣಿಕೆ ಕೊಟ್ಟಾರ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬಲಿ ಗಟ್ಟಿಯಾಗಿ.
Thank you, thank you so much ಅಣ್ಣ ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ನಮ್ಮ ಕಾಕ ಇಲ್ಲ, ನಮ್ಮೊಬ್ಬ ಕಾಕ ಒಂದು ಹಾಡಕ್ಕೆ ಅಂತ ಸೌಂಡ್ ಕೂಡ ಗುಡಿಯನ ದೇವರು ನಂಬ್ತೇನೆ ಇಲ್ಲ, ಬಟ್ ತಾಯಿಕಿನ ದೂರ ಆಸ್ತಿ ನನಗೆ ಯಾವುದೂ ಇಲ್ಲ. ಅವರು ಫೋಟೋ ಹಾಕಿ ಮಂತು ನಿನಗೆ ಯಾವತ್ತು ನಾ ಚಿರಋಣಿ ಆಗಿರ್ತೀನಿ Mantesha. Thank you, thank you brother, thank you so much.
ಈಗ ನಿನಗ ಒಂದು ಪ್ರೀತಿಯ ಸತ್ಕಾರದ ಕಾರ್ಯಕ್ರಮ ಇಟ್ಟುಕೊಂಡಾರ, ಹಾಗಾಗಿ ದಯವಿಟ್ಟು ಅದನ್ನು ಸ್ವೀಕಾರ ಮಾಡಬೇಕು. ಒಂದು ಚೇರ್ ಕೊಡು. ಬರ್ರಿ, ತಗೊಂಡ್ ಬರ್ರಿ ಬೇಗ. ಒಂದು ಪ್ರೀತಿಯ ಸತ್ಕಾರ ಮಹಂತೇಶ್ ಅವರು ಹಾಗೆ ಅವರ ಗೆಳೆಯರ ಬಳಗರು ಸೇರಿಕೊಂಡು ಒಂದು ಸತ್ಕಾರದ ಕಾರ್ಯಕ್ರಮವನ್ನ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರ್ ಅವರು ಮುದ್ದೇಬಿಹಾಳ ತಾಲೂಕಿನೊಳಗೆ ಬಹಳ ಪ್ರೀತಿಯನ್ನ ನಮ್ಮ ಮೈಲಾರ್ ಅವರು ಯಾವಾಗ್ಲೂ ಕೂಡ ಜೊತೆಯಾಗಿ ಎದ್ದುಕೊಂಡಿರ್ತಾರೆ. ನಮ್ಮ ತಂಡದ ಹೆಮ್ಮೆಯ ಗಾಯಕರು, ನಮ್ಮ ಕಲಾಸಿಂಚನ ತಂಡದ ಮೊದಲು ಈಗ ಒಂದು ಸತ್ಕಾರದ
ಹಲೋ ಹಲೋ.
ಲಕ್ಷ್ಮಿ ಬರ್ರಿ, ಎಲ್ಲರೂ ನಿಂದ್ರಿ ಹಿಂದೆ. ಸುದೀಪಣ್ಣ ಬರ್ರಿ. ಹಾ, ಚೆಕ್. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ನಮ್ಮ ಕಲಾಸಿಂಚನ ತಂಡದಿಂದ ಅದುರಾಗಿರುವಂತಹ ಒಂದು ರಸಮಂಜರಿ ಕಾರ್ಯಕ್ರಮದೊಳಗೆ ಒಂದು ಪ್ರೀತಿಯ ಸತ್ಕಾರವನ್ನು ಮಾಡಿ ಗೌರವಿಸ್ತಾ ಇದ್ದಾರೆ. ಇದು ಆಗೋಣ. ಸೊ ಬ್ಯಾಕ್ ಟು ಬ್ಯಾಕ್ ನಿಮ್ಮ ಹಿಟ್ ಗೀತೆಗಳು. ಈಗ ಈ ಒಂದು ಸತ್ಕಾರದ ಕಾರ್ಯಕ್ರಮ ಆಗೋಣ. ನಮ್ಮ ಸುದೀಪ್ ಹೆಳವರವರ ಒಂದು ಸೊಗಸಾದ ಗೀತೆ ಬರುತ್ತೆ ಈಗ. ಅವರು ವೈರಲ್ ಹಾಡುಗಳದಾವ, ಬ್ಯಾಕ್ ಟು ಬ್ಯಾಕ್ ಹಾಡುಗಳನ್ನು ತಗೊಂಡು ಬರೋಣ. ಬಂದ್ಬಿಡ್ರಿ ಬೇಗ ಬೇಗ, ಯಾರ್ಯಾರು
ಬೇಗ ಬೇಗ ಮಾಡ್ಬಿಡ್ರಿ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಚೆಕ್. ಹಲೋ, ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಗಟ್ಟಿಯಾಗಿ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಅದನ್ನು ಓಪನ್ ಮಾಡಿಬಿಡುವ ಮೈಲಾರಿ. ಬಹಳ ಪ್ರೀತಿಯಿಂದ ಒಂದು ಸವಿ ನೆನಪಿನ ಕಾಣಿಕೆಯನ್ನ ಹಾಲು ಮತ ಸಮಾಜದ ಮೂಲ ಗುರುಪೀಠವಾಗಿರ್ತಕ್ಕಂಥ ಸರೂರ್ ಗ್ರಾಮದೊಳಗೆ ಇವತ್ತಿನ ದಿವಸ ಎಲ್ಲ ನಮ್ಮ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಸುಂದರವಾದ ಕಾರ್ಯಕ್ರಮದೊಳಗ ವಾವ್ ಬ್ಯೂಟಿಫುಲ್ ಬರಲಿ ಜೋರಾದ ಚಪ್ಪಾಳೆಗಳು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಈ ಸೂಪರ್ ಫ್ಯಾಂಟಾಸ್ಟಿಕ್. ಇದು ಕಲಾಸಿಂಚನ ಮೆಲೋಡಿಸ್ ತಂಡದ ಒಂದು ಕಾರ್ಯಕ್ರಮದೊಳಗೆ ಬಹಳ ಸೊಗಸಾಗಿ ಅವರ ತಾಯಿಯ ಫೋಟೋ, ಆಮೇಲೆ ಅವರ ದಂಪತಿಗಳು, ಅವರ ಮುದ್ದಾದ ಮಗ, ಈ ಸೂಪರ್ ಫ್ಯಾಂಟಾಸ್ಟಿಕ್ ಬಹಳ ಚಂದ ಈ ಒಂದು ಫೋಟೋ ಫ್ರೇಮ್ ಅನ್ನು ಮಾಡಿದ್ರೆ ಬಹಳ ಖುಷಿ ಆಯ್ತು. ಅಮ್ಮನ ಫೋಟೋ ನೋಡಿ ನಮಗೆ ಬಹಳ ಹೆಮ್ಮೆ ಅನಿಸ್ತು. Thank you, thank you Mailari. And ಇಡೀ ನಿಮ್ಮ ಎಲ್ಲ ಸ್ನೇಹಿತರಿಗೂ, ಮಾಂತೇಶ್ ಎಲ್ಲ ಬಳಗಕ್ಕೂ thank you. ಜೋರಾದ ಚಪ್ಪಾಳೆಗಳು ಬನ್ನಿ ಮತ್ತೊಮ್ಮೆ.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ಈಗ ಬನ್ನಿ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸ್ಕೊಂಡು ಹೋಗೋಣ. ಈಗ ಸುದೀಪನ ಹೇಳಬರವರ ಧ್ವನಿಯಲ್ಲಿ ಮತ್ತೊಂದು ತಿಂಡಿಯ ಸಾಂಗ್ ನ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ. ಮುಟ್ಟಿದರೆ ಕೊಡಬೇಕಾ 3000 ಅನ್ನುವಂತಹ ಗೀತೆ ಈಗ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ, ಕೇಳಿ ಆನಂದಿಸಿ. ಇದು ಕಲಾಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ, ಜಾನಪದ ಕುಸೈ. ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬನ್ನಿ, ಜೋರಾದ ಚಪ್ಪಾಳೆ. ಹಾಗೆ ಜಾನಪದ ಲೋಕದಲ್ಲಿ ಸಾಕಷ್ಟು ಹೆಸರು ಮಾಡಿರುವ ಏರ ದುನಿಯ ಖ್ಯಾತ ಗಾಯಕರು, ನಮ್ಮ ತಿಂಡಿಯ ಜಾನಪದ ಗಾಯಕ ಎಂದು ಬಿರುದು ಪಡೆದಿರುವ ಸುದೀಪನ ಹೆಳವರವರು ಕೂಡ ಪ್ರೀತಿಯ ಸ್ವಾಗತ, ಸುಸ್ವಾಗತ ನಗೈತ. ಓಕೆ, ಈಗ ನೇರವಾಗಿ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ.
Okay, thank you. ಈಗ ಮತ್ತೆ ಜಾನಪದ ಲೋಕದೊಳಗೆ ಹೆಜ್ಜೆ ಇಟ್ಟಿರುವಂತ ನಮ್ಮ ಜಾನಪದ ಜಾನರು ವೇದಿಕೆಗೆ ಬಂದಾಯ್ತು. ಓಕೆ, ಈಗ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅಭಿಮಾನಿಗಳು ಜೋರಾಗಿ ಚಪ್ಪಾಳೆ ಬರ್ಲಿ. ಸೂಪರ್. ಇವತ್ತೇನೆ ಹೊಸ ಹೊಸ ಹಾಡು ಬಿಟ್ಟಾರ, ಅದಂತೂ ಸಿಕ್ಕಾಪಟ್ಟಿ ಬಹಳ ವಿಶೇಷವಾಗಿರುವಂತದ್ದು. ರೈತನ ಮಕ್ಕಳ ಬಗ್ಗೆ ಹಾಡ ಹಾಡಿ ಬಹಳ ಹೆಮ್ಮೆ ಪಟ್ಟಿರುವಂತ ಒಂದು ಹಾಡದು, ಖುಷಿ ಪಟ್ಟದೆ. ಸೊ ಅದು ಈಗ ನಂತರದಲ್ಲಿ ಇನ್ನ ಟ್ರ್ಯಾಕ್ ಇನ್ನ ರೆಡಿ ಆಗಿಲ್ಲ ಅಂತ. ಸೊ ಓಕೆ, ಈಗ ಮತ್ತೆ ಸೊಗಸಾದಂತ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾರೆ, ಕೇಳಿ ಎಂಜಾಯ್ ಮಾಡಿ.
ಹಲೋ.
ಹುಡುಕಾಡಿದರೂ ಕೂಡ ತಾಯಿ ಅಂತ ದೇವರಲ್ಲಿ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದಲ್ಲಿ ಹೆಸರು ಮಾಡಿರುವಂತಹ ಹೆಮ್ಮೆಯ ಗಾಯಕಿ, ಹಾಗೆ ಡೈಲಾಗ್ ಕ್ವೀನ್ ಎಂದೇ ಖ್ಯಾತಿ ಪಡೆದಿರುವಂತಹ ನಮ್ಮ ಲಕ್ಷ್ಮೀ ಫ್ರಮ್ ವಿಜಯಪುರ್. ಬರಲಿ ಜೋರಾದ ಚಪ್ಪಾಳೆ. ಹಂಗ ನೀವು ಗೋವ್ ಹೊಡ್ರಿ, ನಾನು ಹಂಗ ಹೇಳ್ತಿರ್ತೀನಿ. ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೋರಿ, ಆದ್ರೆ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟು ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟು ನಂಬೇಡತ್ತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಲಕ್ಷ್ಮೀ ಬಿಜಾಪುರ ಅವರಿಗೆ ಅದಿರಿವ
ನಮ್ ಹೆಣ್ಮಕ್ಳು ಬಂದಿರಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು.
ಬಿಡ್ರಿವ, ನಾಳೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಕೈ ಬ್ಯಾನಿ ಮಾಡ್ಕೋತೀರಿ. ಅದಿರಿ ಇಲ್ಲಿವ ಆಧಾರ್ ಕಾರ್ಡ್ ಮಂದಿ
ಅಲ್ಲ, ಬಡದ್ ರೊಟ್ಟಿನೇ ಮಾಡಿವಿ ಅಂತ ಚಪ್ಪಾಳೆ ಇಟ್ರ ನಮ್ ಕೈಲಿ.
ಏನಂದೆ?
ಒಂದ್ಸಲ ಅಂದ್ರ ದಿನ ಬಡದ್ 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 ನಮಗ್ ರೂಢಿ ಆಗ್ಬಿಟ್ಟೈತಿ.
ಓ, ನಿಮಗ್ ಬಡದ ರೂಢಿ ಆಗೈತಿ, ನಮಗ್ ಬಡಸ್ಕೊಂಡ್ ರೂಢಿ ಆಗೈತಿ.
ರೊಟ್ಟಿ ರೊಟ್ಟಿ. ಏ, ನಿಮಗೇನ್ ತಿಳಿತು? ಇನ್ನ ಇಲ್ಲೇ ಇದ್ದೀರಿ ನೀವು.
ಅವ್ವ PhD ಮುಗಿಸ್ಯಾರ ಅವ್ರು. ಇಟ್ಟು ಜನಸಂಖ್ಯೆ ಸೋಮ್ ಬೆಳೆದದನ ಸರೂರು ಊರೊಳಗೆ.
ಅಲ್ಲ, ನಮ್ಮ ಹೆಣ್ಮಕ್ಳು ಪವರ್ ನೋಡ್ತೀನಿ ಗಪ್ಪ ಒಂದ್ ನಿಮಿಷ. ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು, ಒಂದ್ಸಲ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ, ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯವ್ವ ಆಧಾರ್ ಕಾರ್ಡ್ ಮಂದಿ. ಹಾ, ಈಗ ಬರ್ತದೆ. ಅವಿ ಕೇಳಿ ಕೇಳಿ ಚಪ್ಪಾಳೆ ಹೊಡೆಸ್ಕೋಬಾರ್ದು, ಮರ್ಯಾದೆ ಇರಲ್ಲ. ಗಣ ಮಕ್ಕಳ ಮರ್ಯಾದೆ ಪ್ರಶ್ನೆ ಎಲ್ಲಿದ್ರಿ ಹುಡುಗರು?
ಇಲ್ಲ,
ಈಗ ಬೇಕಮ್ಮ
ಯಾಕಂದ್ರ ನೀವು ಉಡಾಳದಿರಿ, ನಾವ್ ಹೇಳಿಲ್ಲ ಅಂದ್ರೇನು, ಹೇಳಿಲ್ಲ ಅಂದ್ರೆ
ನಾವ ಉಡ ಓ ನಗತ್ತಾಳ ನಗತ್ತಾಳ.
ಅವ್ರವ್ರ ಹುಡುಗರು ಹುಡುಗ್ರ
ಓ ಹೆಣ್ಣು ಮಗು ಹೆಣ್ಣು ಮಗು. ಹಾ, ಓಕೆ ಬನ್ನಿ. ಇದು ಕಲಾಸಿಂಚನ ಮೆಲೋಡಿ ತಂಡದಿಂದ ಅರ್ಪಿಸುವ ಹಾಸ್ಯಕ್ಕೂ ಸೈ ಜಾನಪದಕ್ಕೂ ಸೈ ಅನ್ನುವಂತಹ ನಿಟ್ಟಿನೊಳಗೆ ಈಗ ಮುಂದಿನ ಗೀತೆಗೆ ಧ್ವನಿ ಆಗಲಿಕ್ಕೆ ಈಗ ಲಕ್ಷ್ಮೀ ಫ್ರಮ್ ವಿಜಯಪುರ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
ಜನಪದ ಹಾಡೋನ್ರಿ. Thank you.
ಒಂಚೂರು ಲೈಟ್ ಡೌನ್ ಮಾಡ ಅಣ್ಣ. ಈ ಕಡೆ ಏನು ಬಲಗಡೆ ಇದಿರಲ್ಲ ನೀವೆಲ್ಲ ಸ್ವಲ್ಪ ಸೈಡ್ ಆರಿ, ಸರ್ದು ಬಿಡ್ರಿ, ಹೇಳ್ತೇನೆ ನಾನು. ಸ್ವಲ್ಪ ಸೈಡ್ ಆಗ್ಬಿಡ್ರಿ, ಸರ್ದು ಬಿಡ್ರಿ. ಯಾಕಂದ್ರೆ ಅಲ್ಲೆಲ್ಲ ನಮ್ಮ ತಾಯಂದ್ರ ಕೂತ್ಕೊಂಡ್ರೆ ನೀವು ಎಲ್ಲಾ ಕಡೆ ಬರ್ತೀರಿ, ತಪ್ಪಿಲ್ಲ. ಯಾಕಂದ್ರೆ ಬೇರೆ ಬೇರೆ ಊರುಗಳಿಂದೆಲ್ಲ ಆಗಮಿಸಕತ್ತೀರಿ, ಖುಷಿ ವಿಷಯ. ಆಮೇಲೆ ಇಲ್ಲಿನೂ ಕೂಡ ಅಷ್ಟೇ, ಇಲ್ಲೇನ ಇದ್ರ ಮ್ಯಾಗ ಕೂತಿರಣ್ಣ, ಸೌಂಡ್ ಸಿಸ್ಟಮ್ ಮುಂದೆ ಸ್ವಲ್ಪ ಹಿಂದಕ್ಕೆ ಸರ್ದು ಬಿಡ್ರಿ ಅಡೆಜ್ಜಿ. ಏ ತಮ್ಮ, ನಾ ಹೇಳೋದು ಕೇಳಲ್ಲಿ, ಆ ಕಡೆ ಸರ್ದು ಬಿಡ್ರಿ, ಹಿಂದಕ್ಕೆ ಸರಿ ಇಲ್ಲ ತೆಳಗ್ ಕುಂದ್ರಿ ಆರಾಮ. 3 ತಾಸಿನ ಕಾರ್ಯಕ್ರಮ ಒಳ್ಳೆ ಎಂಜಾಯ್ ಎಂಟರ್ಟೈನ್ಮೆಂಟ್ ಹೆಚ್ಚಿಗೆ ಮಾಡೋಣ, ಆರಾಮ ಕೂತ್ಕೊಂಡು ಹೇಳ್ತೇನೆ ನಾನು.
ದಯವಿಟ್ಟು ಈ ವಾಲ್ಮೀಕಿ ಯುವಕ ಸಂಘದ ಎಲ್ಲ ಯುವಕರು ಅವ್ರನ್ನ ಸೈಡ್ ಕುಂದ್ರಿಸಿ ಒಂದ್ ಸ್ವಲ್ಪ.
ಕೂತ್ ಬಿಡ್ರಿ ತೆಳಗ. ಹಾ
ಇಲ್ಲಿ ಯಾರು ನಿಂದಿರ್ಬೇಡ್ರಿ, ಅವ್ರು ಕುಂದ್ರಿಸ್ರಿ ದಯವಿಟ್ಟು ಪ್ಲೀಸ್. ಇದು ನಮ್ಮೂರ್ ಕಾರ್ಯಕ್ರಮ ಐತಿ, ನಮ್ಮೂರ್ ಮರ್ಯಾದೆ ನಾವೇ ಕಳ್ಕೊಳ್ಳೋದು ಬೇಡ. ದಯವಿಟ್ಟು ನೀವು ತಿಳಿದವ್ರ ಒಂದ್ ಸ್ವಲ್ಪ ಸೈಡ್ ಸರ್ ನಿಂತ್ಕೋಬೇಕು ತಮ್ಮಲ್ಲಿ ವಿನಂತಿ.
ಶ್ರೀಕಾಂತ್, ಅದು ಲೈಟ್ ಅಂತ ಹಾಕ್ರಿ ಮೇಲೆ ಒಂದ್ ಸ್ವಲ್ಪ.
ಅದು ಫೋಕಸ್ ಆನ್ ಮಾಡ್ರಿ ಅದನ್ನ.
ದಯವಿಟ್ಟು ಅದು ಏ ಹುಡ್ರಿ ಸರಿ ಇಲ್ಲ, ಕರೆಂಟ್ ಬರ್ತದ ನೋಡಿ ನಿಮ್ಗೆ ಯಾರಿಗಾರ.
ಅದ್ರ ಮ್ಯಾಗ ಕುಂದ್ರಬೇಡ್ರಿ, ಮತ್ತೆ ಕರೆಂಟ್ ಆರ್ತಿಗಿರ್ತಾಗೈತಿ, ತೊಂದರೆ ಆಗೈತಿ ನಿಮಗೆ. ಸ್ವಲ್ಪ ಸರ್ದು ಬಿಡ್ರಿ. ಹಾ, ರೆಡಿ. ಇದು ಆಗೋಣ ನಿಮ್ಮ ನೆಚ್ಚಿನ ಗಾಯಕರ ಎಂಟ್ರಿ ಆಗುತ್ತೆ.